ಎಲ್ರಿಗೂ ನಮಸ್ಕಾರ ವೆರಿ ಗುಡ್ ಈವ್ನಿಂಗ್ ಇವತ್ತು ಭಾಳ ಒಂದು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಮಂತ್ರಿ ಮಾಲಲ್ಲಿ ಆಡಿಯೋ ಲಾಂಚ್ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಬಡ ಇಷ್ಟು ಜನ ನೀವು ಕನ್ನಡ ಕಲಾಭಿಮಾನಿಗಳು ಗಣೇಶ್ ಫ್ಯಾನ್ಸು ಎಲ್ಲರೂ ಒಂದು ಇಂಥ ಒಂದು ಬಳಗ ಇದೆ ಅಂತ ನಿಜವಾಗ್ಲು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು ಯಾವುದೋ ಒಂದು ಯೂಶ್ವಲಿ ನಮ್ಮ ಸಿನಿಮಾ ಇದರ ಲಾಂಚ್ ಮಾಡ್ಬೇಕಾದ್ರೆ ಆಡಿಯೋ ಲಾಂಚು ಮತ್ತು ಇದೊಂದು ಏನೋ ಒಂದು ಇದು ಮಾಡ್ಬೇಕಾದ್ರೆ ಒಂದು ಹಾಲ್ ಅಂತಲೇ ಒಂದು ಇದು ಮಾಡ್ತಾರೆ ಸೊ ಆ ಥರ ಇರ್ತಾರೆ ಬರೋ ನಮ್ಮ ಪ್ರೆಸ್ ಅಂತ ಅಂದ್ಕೊಂಡಿದ್ದೆ ಅಷ್ಟೇ ಬಟ್ ಇಲ್ಲಿ ನೋಡಿದ್ರೆ ಆಡಿಯನ್ಸು ಅಭಿಮಾನಿಗಳು ಎಲ್ಲರೂ ಸೇರಿದ್ದೀರ ಭಾಳ ಸಂತೋಷ ಇವತ್ತು ಎರಡನೇ ಸಾಂಗ್ ಇದು ಮಾಡ್ತಾ ಇದ್ದಾರೆ ಇದರಲ್ಲಿ ಗಣೇಶ್ ಜೊತೆ ನಾನು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದೀನಿ ಅದು ಬೇಡ ಅದು ಹೇಳಿ ಹೇಳ್ಬಿಟ್ಟರೆ ಅಷ್ಟೆ ಯಾಕಂದರೆ ಶೂಟಿಂಗಲ್ಲಿ ಒಂಥರ ಇದೆ ಡಬ್ಬಿಂಗಲ್ಲಿ ಒಂಥರ ಇದೆ ರಿಲೀಸ್ಗೆ ಒಂಥರ ಆಗ್ಬಿಡ್ತೀನಿ ನಾನು ನಾನು ಗಣೇಶ್ ಕಾಪ್ತ ಇದೆಯಾ ಡೈರೆಕ್ಟ್ರಿ ಗೊತ್ತೆ ಶ್ರೀನಾಸು ಅವರಿಗೆ ಸೊ ಹೀಗಾಗಿ ತುಂಬ ಚೆನ್ನಾಗಿದೆ ಇದು ನಮ್ಮ ಶಿವಧ್ವಜ ಹೇಳಿದಾಗೆ ಆಫ್ಟರ್ ಲಾಂಗ್ ಟೈಮ್ ಈ ಒಂದು ಒಂಥರ ಒಂದು ಫ್ಯಾಮಿಲಿ ಲವ್ಲಿ ಸಬ್ಜೆಕ್ಟು ಎಂಟರ್ಟೈನ್ಮೆಂಟ್ ಪಾರ್ಟ್ ಇದೆ ಇಸ್ ನಾಟ್ ಆ್ಯಕ್ಷನ್ ಬೇಸ್ಡ್ ಸಿನಿಮಾ ಅಲ್ಲ ಇದು ಯಾಕಂದರೆ ಶ್ರೀನಿವಾಸರಾಜ್ ಅವರು ಹಿಂದೆ ಮಾಡಿದಂಥ ಎಲ್ಲ ಚಿತ್ರಗಳು ದಂಡುಪಾಳಿಯಲ್ಲೆಲ್ಲ ನೀವು ನೋಡಿದ್ದಾರೆ ದಂಡುಪಾಳಿ ಸೀರೀಸ್ ಎಲ್ಲ ಸೂಪರ್ ಹಿಟ್ ಮೂವೀಸ್ ಕೊಟ್ಟಿದ್ದಾರೆ ಈಗ ಅದರ ಒಂದು ಶಾಡೋವಿಂದ ಇದು ಹೊರಗಡೆ ಬಂದು ಇದೊಂದು ಪ್ರಯೋಗ ಮಾಡಿದ್ದಾರೆ ಇವರು ಶ್ರೀನಿವಾಸ ರಾಜ್ ಅವರು ಖಂಡಿತಾಗಲೂ ನಾವೆಲ್ಲರೂ ಸೇರಿ ಅವ್ರಿಗೆ ಒಳ್ಳೇದಾಗಲಿ ಶ್ರೀನಿವಾಸರಾಜು ಅವ್ರಿಗೆ ಈ ಒಂದು ಪ್ರಯೋಗನೋ ಈ ಥರ ಒಂದು ಫ್ಯಾಮಿಲಿ ಡ್ರಾಮಾನು ಒಂದು ಹ್ಯೂಮರಸ್ ವೇನಲ್ಲಿ ಮಾಡ್ಬೋದು ರಾಜ ಅವರು ಅಂತ ಹೇಳೋದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಮತ್ತು ಒಂದು ಆಶೀರ್ವಾದ ಈ ಒಂದು ಬ್ಯಾನರ್ ಮೇಲೆ ತ್ರಿಶೂಲ್ ಎಂಟರ್ಪ್ರೈ ಎಂಟರ್ಟೈನ್ಮೆಂಟ್ಸ್ ಏನಿದೆ ಪ್ರಶಾಂತ್ ಅವ್ರ ಮೇಲೆ ಆಗಲಿ ಡೈರೆಕ್ಟರ್ ಶ್ರೀನಿವಾಸ ಮೇಲೆ ಅವ್ರ ಮೇಲೆ ಎಲ್ಲ ಕಲಾವಿದರ ಮೇಲೆ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಇರಲಿ ಮತ್ತು ಹಾಗೇ ಇವತ್ತು ಸೆಕೆಂಡ್ ಲಾಂಚ್ ಸೆಕೆಂಡ್ ಸಾಂಗ್ ಚಿನ್ನಮ್ಮ ಚಿನ್ನಯ್ಯ ಸಾಂಗ್ ಇದು ಸೆಕೆಂಡ್ ಸಾಂಗ್ ಇದು ಲಾಂಚ್ ಆಗ್ತಾ ಇರೋದು ದಯಮಾಡಿ ಕೇಳಿ ನೀವೆಲ್ಲ ಎಂಜಾಯ್ ಮಾಡಿ ನಿಮ್ಮ ಆಶೀರ್ವಾದ ಅಭಿಮಾನ ಪ್ರೀತಿ ಸದಾ ಇದೇ ರೀತಿ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಎಲ್ಲ ಕಲಾವಿದರು ಮತ್ತೆ ಎಲ್ಲ ನಿರ್ಮಾಪಕರು ನಿರ್ದೇಶಕರ ಮೇಲೂ ಇರಲಿ ಅಂತ ಕೇಳಿಕೊಂಡು ನಾನು ಎರಡ ಮಾತನ್ನ ಮುಗಿಸ್ತೀನಿ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಮಾತು ನಮ್ಮ ಮೊದಲನೇ ಸಾಂಗ್ ಮೈ ಮ್ಯಾರೇಜ್ ಫಿಕ್ಸ್ ರಿಲೀಸ್ ಆಯಿತು ಅದು ಸಿಕ್ಕಾಪಡೆ ವೈರಲ್ ಆಗಿದೆ ಟ್ರೆಂಡಿಂಗ್ ಅಲ್ಲಿ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಅದನ್ನು ಅಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದಕ್ಕೆ ಈಗ ಇನ್ನೊಂದು ಸಾಂಗ್ ಚಿನಮಾ ಚಿನಮಾ ರಿಲೀಸ್ ಆಗ್ತಾ ಇದೆ ಸೊ ಈ ಸಾಂಗ್ದು ಒಂದು ಬಿಟ್ಟು ನೆನೆಸ್ಕೊಳ್ಳೋದಾದರೆ ಇನ್ಫ್ಯಾಕ್ಟ್ ಒಂದು ಸಾಂಗ್ ಇತ್ತು ಇದಾದ ಮೇಲೆ ಗಣೇಶ್ ಸರ್ ನಮ್ಮ ಸಾಂಗ್ ಶೂಟಿಂಗಿಗೆ ಬಂದಿದ್ರು ಸೊ ಹೆಂಗೆ ಅಂದರೆ ನಂದು ಫಸ್ಟ್ ಡೇಗೆ ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ ಸಿಕ್ಕ ಬೇಡ ಬೆಂಡಾಯ್ ಆಗ್ಬಿಟ್ಟು ಸುಸ್ತಾಗಿಬಿತ್ತು ಆಗ್ತಾ ಇಲ್ಲ ಅಂತ ಪೇನ್ ಕಿಲ್ಲರ್ ತೊಗೊಂಡು ಹೋದೆ ಬಟ್ ಗಣೇಶ್ ಸರ್ ಆಲ್ಮೋಸ್ಟ್ ನೈನ್ ಡೇಸ್ ಅವ್ರು ಶೆಡ್ಯೂಲ್ ಮುಗಿಸಿ ಬಂದರೂ ಅಷ್ಟೇ ಎನರ್ಜೆಟಿಕ್ ಆಗಿದ್ರು ಅಷ್ಟೇ ಕಾಮಿಡಿ ಟೈಮ್ಸು ಆಗಿದ್ರು ಸೊ ಅವ್ರು ನೋಡಿ ನಮ್ಮ ಸುಸ್ತೆಲ್ಲ ಹೊಟ್ಟೋಗ್ತಾ ಇತ್ತು ಸೊ ಅಷ್ಟು ಎನರ್ಜೆಟಿಕ್ಕಾಗಿ ಸಾಂಗನ್ನ ಅವರು ಮಾಡಿದ್ದಾರೆ ಸೊ ಕಂಗ್ರ್ಯಾಚುಲೇಷನ್ ಸರ್ ನಿಮ್ಮ ಜೊತೆ ವರ್ಕ್ ಮಾಡಿ ಎಸ್ಪೆಷಲಿ ಬಡೇ ಖುಷಿಯಾಗಿದೆ ನನಗೆ ಈ ಸ್ಟೇಜಿಂದ ನಾನು ಆ ಗ್ರೇಟ್ಫುಲ್ನೆಸ್ನ ಹೇಳ್ಕೊತೀನಿ ಥ್ಯಾಂಕ್ ಯು ಸರ್ ಆ್ಯಂಡ್ ಸೊ ನನ್ನ ಪಾತ್ರದ ಬಗ್ಗೆ ಇನ್ನು ಮುಂದೆ ಗೊತ್ತಾಗುತ್ತೆ ಇನ್ನೊಂದು ಸಾಂಗ್ ಲಾಂಚ್ ಇದೆ ಅದಲ್ಲೆಲ್ಲ ಹೇಳ್ತೀನಿ ಸೊ ಈಗ ಚಿನ್ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ ಸೊ ಆಲ್ ದ ವೆರಿ ಬೆಸ್ಟ್ ಫಾರ್ ದೆಟ್ ಇದಕ್ಕೂ ಅಷ್ಟೇ ಸಪೋರ್ಟ್ ಮಾಡಿ ರೀಲ್ ಮಾಡಿ ಥ್ಯಾಂಕ್ ಯು ಸೊ ಮಚ್